ಇಲ್ಲಿ ಆರ್ಡರ್ ಮಾಡೋರ್ ಹಸ್ವಿಗೆ ಮಾತ್ರ ಬೆಲೆ, ಡೆಲಿವರಿ ಕೊಡೋರ್ ಹಸ್ವಿಗೆ ಬೆಲೆನೇ ಇಲ್ಲ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ನಿಮ್ಮ ಮುಂದೆ ನಾನು ಕಾಣಿಸ್ಕೊತಾ ಇದ್ದೀನಿ. ಸೊ ಅಂದರೆ ಲೈಕ್ ತುಂಬ ವೀಡಿಯೋಸಲ್ಲಿ ನಾನು ಗೋಪುರ ಹಾಕ್ಕೊಂಡು ಜಸ್ಟ್ ಫ್ರಂಟ್ ವಿಷುವಲ್ ಅಷ್ಟೇ ತೋರಿಸ್ತಾ ಇದ್ದೆ. ಇವತ್ತು ನಿಮ್ಮ ಮುಂದೆ ನಾನು ಬಂದು ಮಾತಾಡ್ತಾ ಇದ್ದೀನಿ. ಸೊ ನಾನು ನಿಮ್ಮ ಪ್ರೀತಿಯ ಶಂಕರ್ ಅಂದಾಗ ಎಲ್ಲರಿಗೂ ಹೆಂಗಿರ್ತಾನೆ ಅಂತ ಕೆಲವ್ರಿಗೆ ಗೊತ್ತಿರ್ತದೆ. ಕೆಲವು ವೀಡಿಯೋಸಲ್ಲಿ ಫೇಸ್ನ ರಿವೀಲ್ ಮಾಡಿದ್ದೀನಿ, ಕೆಲವೊಂದು ವೀಡಿಯೋದಲ್ಲಿ ಮಾಡಿರಲ್ಲ. ಸೊ ಅಂಥವ್ರಿಗೆ ಸೊ ನನ್ನ ಪರಿಚಯ. ಸೊ ಅದಾದಮೇಲೆ ಸೊ ಈ ಒಂದು ವಿಡಿಯೋದಲ್ಲಿ ನೀವು ಆಲ್ರೆಡಿ ಟೈಟ್ಲಲ್ಲಿ ನೋಡಿರ್ತೀರ. ಸೊ ಇನ್ನು ಮುಂದೆ ನಾವು ಒಂದು ಹೊಸ ಅಧ್ಯಾಯ ಅಂತ ಆದರೂ ಹೇಳ್ಬೋದು, ಇಲ್ಲ ಅಂದರೆ ಲೈಕ್ ಒಂದು ಹೊಸದಾಗಿ ಒಂದು ನಮ್ಮ ಕಡೆಯಿಂದ ಒಂದು ಪ್ರಯತ್ನ ಪಡ್ತಾ ಇದ್ದೀವಿ. ಅದು ಏನಪ್ಪ ಅಂದರೆ ನಿಮ್ಮ ಕತೆ ನಮ್ಮ ಅನ್ವೇಷಣೆ ಜೊತೆ. ಸೊ ಇದು ಏನಪ್ಪ ಇದು ಅಂದರೆ, ಸೊ ಫಸ್ಟ್ ಒಂದು ಇದ್ರ ಬಗ್ಗೆ ನಿಮಗೆ ಹೇಳ್ತೀನಿ. ಅದಾದಮೇಲೆ ನನ್ನ ಒಂದು ಪರಿಚಯನೂ ನಿಮ್ಮ ಬಗ್ಗೆ ಮುಂದೆ ತರ್ತೀನಿ. ಸೊ ಅದಕ್ಕೂ ಮುಂಚೆ ನಿಮ್ಮ ಕತೆ ನಮ್ಮ ಅನ್ವೇಷಣೆ ಜೊತೆ ಅನ್ನೋದು ಏನಕ್ಕಪ್ಪ, ಏನಿದು ಅಂತಂದರೆ ನೋಡಿ, ಈಗ ಎಷ್ಟೆಷ್ಟೋ ಒಂದು ಫಾರ್ ಎಕ್ಸಾಂಪಲ್ ಸಿನಿಮಾನಂತ ತಗೊಳ್ಳೋಣ, ಓಕೆನಾ. ಸೊ ಸಿನಿಮಾ ಅನ್ನೋ ಒಂದು ಫೀಲ್ಡಲ್ಲಿ ಸೊ ಒಂದು ಕಲಾವಿದ, ಪುಟ್ಟ ಕಲಾವಿದೆಯಿಂದ ಒಂದು ದೊಡ್ಡ ಕಲಾವಿದವರೆಗೂ ಒಂದೊಂದು ಕಷ್ಟಪಡ್ಕೊಂಡು ಬಂದಿರ್ತಾರೆ, ಓಕೆನಾ. ಸೊ ಈ ಒಂದು ನಮ್ಮ ಒಂದು ಫೀಲ್ಡಲ್ಲಿ ಆಗಲಿ, ಸೊ ಒಂದು ಏನಂತ ಗುರ್ತಿಸ್ತೀವಿ ಅಂತಲ್ಲ. ಸೊ ಅಂದರೆ ಒಬ್ಬರನ್ನ ಗುರುತಿಸಿ ಅವ್ರನ್ನ ಅವರ ಅಂದರೆ ಅವರೊಳಗಡೆ ಇರುವಂಥ ನೋವಾಗಲಿ, ಇಲ್ಲಾಂದರೆ ಅವರಲ್ಲಿರುವಂಥ ಟ್ಯಾಲೆಂಟ್ ಆಗಲಿ, ಇಲ್ಲ ಅವರಲ್ಲಿರುವಂಥ ಏನೋ ಒಂದನ್ನ ನಮ್ಮ ಸಬ್ಸ್ಕ್ರೈಬರ್ಸ್ ಮುಂದೆ, ನಮ್ಮ ಕನ್ನಡಿಗರ ಮುಂದೆ ನಾವು ತರೋ ಪ್ರಯತ್ನ ಪಡ್ತಿದ್ದೀವಿ. ಸೊ ಏನಪ್ಪ ಅದು ಅಂದರೆ, ನಿಮ್ಮಲ್ಲಿ ಯಾರಾದರೂ, ಓಕೆನಾ, ನಿಮ್ಮಲ್ಲಿ ಯಾರಾದರೂ ಲೈಕ್ ಈಗ ಫಾರ್ ಎಕ್ಸಾಂಪಲ್ ಸ್ವಿಗ್ಗಿ ಮಾಡ್ತಾನೋ, ಝೊಮ್ಯಾಟೊ ಮಾಡ್ತಾನೋ, ಇಲ್ಲ ಯಾವುದೇ ಒಂದು ಬಿಸ್ನೆಸ್ ಆಗಲಿ, ಇಲ್ಲಾಂದರೆ ಯಾವುದೋ ಒಂದು ಕೆಲಸ, ಸೊ ಒಂದು ಅಚೀವ್ ಆಗಿರೋ ಒಂದು ಅಂದರೆ ನೀವು ಅದರಲ್ಲಿ ಒಂದು ಅಚೀವ್ ಆಗಿರಬೇಕು, ಇಲ್ಲಾಂದರೆ ಅದರಿಂದ ನೀವು ಮೋಸ ಆದರೂ, ಅಂದರೆ ಮೀನ್ಸ್ ನಷ್ಟ ಆದರೂ ಆಗಿರಬೇಕು ನಿಮಗೆ. ಸೊ ಅಂಥ ಒಂದು ಏನಾದರೂ ನಿಮ್ಮ ಒಂದು ಲೈಫ್ ಸ್ಟೋರಿನ ನೀವು ಬಂದು ನಮ್ಮ ಮುಂದೆ ಶೇರ್ ಮಾಡಿಕೊಂಡ್ರೆ, ಅಂದರೆ ನಮ್ಮ ಚಾನಲ್ನಲ್ಲಿ ಶೇರ್ ಮಾಡಿಕೊಂಡ್ರೆ, ಅದು ಎಲ್ಲ ಯಾರೋ ಒಬ್ರಿಗೆ, ಫಾರ್ ಎಕ್ಸಾಂಪಲ್ ಯಾರೋ ನೋಡ್ತಿರೋರಿಗೆ ಅದೊಂದು ಲೈಕ್ ಹೆಂಗಂದರೆ ಲೈಕ್ ಏನೋ ಒಂದು ಅವ್ರಿಗೆ ಒಂದು ಇನ್ಸ್ಪಿರೇಷನ್ ಆಗಲಿ, ಇಲ್ಲಾಂದರೆ ಓ ಈ ಕೆಲಸ ಮಾಡ್ತಿದ್ದೀಗ. ಫಾರ್ ಎಕ್ಸಾಂಪಲ್ ಒಂದು ಎಕ್ಸಾಂಪಲ್ ಕೊಡೋದಾದರೆ, ಈಗ ನಾನು ಸ್ವಿಗ್ಗಿ ಮಾಡ್ತಾ ವೀಡಿಯೋ ಮಾಡ್ತಾಯಿದ್ದೀನಿ, ಓಕೆನಾ. ಸೊ ಸ್ವಿಗ್ಗಿ ಮಾಡ್ತಾ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿರುವಂಥ ಅರ್ನಿಂಗ್ಸ್ ಆಗಲಿ, ಅದರಲ್ಲಿರುವಂಥ ಕಷ್ಟ ಆಗಲಿ, ಅದರಲ್ಲಿ ಏನಪ್ಪ ಪ್ಲಸ್ಸು ಏನಪ್ಪ ಮೈನಸ್ಸು ಅಂತ ನಾನು ವೀಡಿಯೋ ಮುಖಾಂತರ ನಿಮಗೆ ತಿಳಿಸ್ತಾ ಇರೋದ್ರಿಂದ ಎಷ್ಟೋ ಜನ ಬಂದು ಅಂದರೆ ಎಷ್ಟೋ ಅಂದರೆ ಲಕ್ಷ ಎಷ್ಟೋ ಜನ ಬಂದಿಲ್ಲ, ಅಟ್ಲೀಸ್ಟ್ ಒಂದು 5-10 ಜನ ಆದರೂ ಬಂದು ಇಲ್ಲಿ ಕೆಲಸ ಮಾಡ್ಕೊತಿದ್ದಾರೆ. ಸೊ ನನಗೆ ಅದೊಂದು ಖುಷಿ ವಿಚಾರ. ಸೊ ಅವ್ರಿಗೆ ಏನೋ ನನ್ನ ಕಡೆಯಿಂದ ಏನೋ ಅಂದರೆ ನನ್ನ ಚಾನಲ್ ಕಡೆಯಿಂದ ಅವ್ರಿಗೆ ಏನಾದರೂ ಒಂದು ಸ್ವಲ್ಪ ಹೆಲ್ಪ್ ಆಗ್ತಿದೆ ಅಂದರೆ ಅದು ನನಗೆ ನನ್ನ ಮೋಟಿವ್ ಅಷ್ಟೇ. ಸೊ ನನಗದು ಖುಷಿ ವಿಚಾರ. ಸೊ ಅದೇ ರೀತಿ ನಾನು ಒಂದು ಇದೇ ಒಂದು ಉದ್ದೇಶದಿಂದ ಒಂದು ಹೊಸ್ದಾಗಿ ಪರಿಚಯ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ನಿಮ್ಮ ಅದೇ ಹೇಳಿದ್ನಲ್ಲ, ನಿಮ್ಮ ಕತೆ ನಮ್ಮ ಅನ್ವೇಷಣೆ ಜೊತೆ. ಸೊ ಯಾರಾದರೂ ಸರಿ, ಓಕೆ, ಇವರೇ ಅವರೇ ಅಂತಲ್ಲ. ಸೊ ಯಾರಾದರೂ ಒಂದು ಫಾರ್ ಎಕ್ಸಾಂಪಲ್ ಒಂದು ಪುಟ್ಟ ಬಿಸ್ನೆಸ್ಸಿಂದ ಒಂದು ದೊಡ್ಡ ಬಿಸ್ನೆಸ್ವರೆಗೂ, ಸೊ ಒಂದು ಯಾವ್ದು ಏನೋ ಒಂದು ನೀವು ಪ್ರಯತ್ನ ಮಾಡಿ ಅದರಲ್ಲಿ ನೀವು ಸಕ್ಸಸ್ಸು ಏನೋ ಈಗ ನೀವು ಅದರಲ್ಲಿ ಸಕ್ಸಸ್ ಆಗಿದ್ದೀರ ಅಂತ ಅಂದ್ಕೊಳ್ಳಿ. ಸೊ ನಿಮ್ಮ ಸಕ್ಸಸ್ ಸ್ಟೋರಿನ ಬಂದು ಹೇಳ್ಕೊಂಡ್ರೆ, ಸೊ ಇನ್ನೊಬ್ರು ಯಾರಾದರೂ ನೋಡೋರಿಗೆ ಓ ಈ ಥರ ಮಾಡಿದ್ರೆ ಈ ಥರ ಅಚೀವ್ ಆಗ್ತೀವಿ ಸೊ ಅಂತ ಒಂದು ಅವ್ರಿಗೆ ಒಂದು ನಿಮ್ಮ ವಿಡಿಯೋ ನೋಡೋರಿಗೆ ಅವರಿಗೆ ಒಂದು ಏನಂತಾರೆ ಒಂದು ಮೋಟಿವೇಶನ್ ಆಗುತ್ತೆ. ಇಲ್ಲ ನೀವೇನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅದರಿಂದ ನೀವೇನಾದರೂ ಒಂದು ಲಾಸ್ ಅನುಭವಿಸಿದ್ರೆ ಅಂತ ಅದನ್ನು ಬಂದು ನಮ್ಮ ಅನ್ವೇಷಣೆ ಚಾನಲಲ್ಲಿ ಬಂದು ಹೇಳ್ಕೊಂಡ್ರೆ ಅದನ್ನು ನೋಡೋರಿಗೆ ಓ ಈ ಥರ ಮಾಡಿದ್ರೆ ಇದು ಲಾಸ್ ಆಗುತ್ತೆ, ಸೊ ಇದನ್ನು ನಾನು ಮಾಡಬಾರ್ದು ಅಂತ ಜಸ್ಟ್ ಒಂದೇನಪ್ಪ ಅಂದರೆ ನಿಮ್ಮಿಂದ ಒಂದು ಅಷ್ಟು ಜನಕ್ಕೆ ಒಳ್ಳೇದಾಗುತ್ತೆ ಅನ್ನೋದೇ ನನ್ನ ಒಂದು ಉದ್ದೇಶ. ಸೊ ಅದರೊಂದು ಉದ್ದೇಶದಿಂದ ನನ್ನ ಕಡೆಯಿಂದ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ, ಅದೇ ನಿಮ್ಮ ಕತೆ ನಮ್ಮ ಅನ್ವೇಷಣೆ ಜೊತೆ ಅಂತ. ಇದರಲ್ಲಿ ಬಂದು ಯಾರಾದರೂ ಈ ನಿಮ್ಮ ಒಂದು ಸ್ಟೋರೀಸ್ನ ಹೇಳ್ಕೊಬೋದು, ಇವರೇ ಅವರೇ ಅಂತಂತೇನಿಲ್ಲ. ಇಲ್ಲಿ ಇದು ನಾಟ್ ಅಂದರೆ ಕೆಲವ್ರು ಏನು ಅನ್ಕೊಂಡ್ಬಿಡ್ತಾರೆ ಅಂದರೆ ಎಲ್ಲ ಡೆಲಿವರಿ ಬಾಯ್ಸ್ ಮಾತ್ರ ಅಂತ ಏನಿಲ್ಲ. ಪ್ರತಿಯೊಬ್ಬರೂ ಪ್ರತಿಯೊಂದು ಬಿಸ್ನೆಸ್ಸು ನೀವು ವೈಯಕ್ತಿಕವಾಗಿ ಏನಾದರೂ ಬಿಸ್ನೆಸ್ ಮಾಡಿಲ್ಲ, ಒಂದು ಕಡೆ ಕೆಲಸ ಮಾಡಿ, ಎನಿಥಿಂಗ್ ನಿಮ್ಮ ಒಂದು ಸ್ಟೋರಿ. ಬಟ್ ಏನಪ್ಪ ಅಂದರೆ ಅದರಿಂದ ನಮ್ಮ ಜನರಿಗೆ ಒಂದು ಯೂಸ್ಫುಲ್ ಇರಬೇಕು. ಅದನ್ನು ಬಿಟ್ಟು ಸುಮ್ಮ ಸುಮ್ಮನೆ ದಯವಿಟ್ಟು ಇದು ಮಾಡ ಅಂದರೆ ಲೈಕ್ ಇರ್ತಾರೆ ಕೆಲವರು, ಆ ಥರ ಮಾಡೋಕ್ಕೆ ಹೋಗಬೇಡಿ, ಓಕೆನಾ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಸೊ ಕೆಳಗಡೆ ಕೊಡ್ತಿದ್ದೀನಿ ಈ ನಂಬರ್ ಮತ್ತು ನನ್ನ ಒಂದು ಇನ್ಸ್ಟಾಗ್ರಾಮ್ ಐಡಿನ ಕೊಟ್ಟಿರ್ತೀನಿ. ಸೊ ಯಾರಾದರೂ ಸರಿ, ಓಕೆನಾ, ನಿಮ್ಮ ಒಂದು ಸಕ್ಸಸ್ ಸ್ಟೋರಿ ಆದರೂ ಸರಿ, ಇಲ್ಲಾಂದರೆ ಫೈಲ್ಯೂರ್ ಅಂದರೆ ಲೈಕ್ ಏನಾದರೂ ತೊಂದರೆ ಆಗಿರೋ ಫೈಲ್ಯೂರ್ಸ್ ಆಗಿರೋ ಸ್ಟೋರಿನೂ ನೀವು ಬಂದು ನೀವು ಶೇರ್ ಮಾಡ್ಕೋಬೋದು. ಇದು ನಮ್ಮ ಚಾನಲ್ ಕಡೆಯಿಂದ ಒಂದು ಹೊಸ ಪ್ಲ್ಯಾಟ್ಫಾರ್ಮನ್ನ ನಾನು ಅಂದರೆ ಇದನ್ನು ಪ್ಲ್ಯಾನ್ ತುಂಬ ದಿವಸದಿಂದ ಇತ್ತು. ಏನಕ್ಕಪ್ಪ ಅಂದರೆ ಈ ಒಂದು ಪ್ಲ್ಯಾನ್ ಮಾಡೋ ಉದ್ದೇಶ ಹೇಳ್ಬಿಡ್ತೀನಿ, ಓಕೆನಾ. ಸೊ ನಿಮ್ಗೆ ಆಗಲೇ ಹೇಳ್ದಂಗೆ, ಸೊ ನಾನು ಏನೋ ಒಂದು ನಾವು ಮಾಡ್ತಾ ಇದ್ದಾಗ ಅದರಲ್ಲಿ ಸಕ್ಸಸ್ ನಮ್ಗೆ ಸಿಕ್ಕಿರುತ್ತೆ, ಅದನ್ನು ಒಂದು ಅಷ್ಟು ಜನ ಕೇಳ್ಕೊಂಡ್ರೆ ಸೊ ನಮ್ಮಿಂದ ಅವರೂ ಲೈಕ್ ಅವ್ರ ಲೈಫ್ನು ಸೆಟ್ಲಾಗುತ್ತೆ. ಸೊ ನಮಗೆ ಒಂದು ಖುಷಿ ಅದೇ. ಸೊ ಅದರಿಂದ ನಿಮ್ಮ ಫೈಲ್ಯೂರ್ ಏನಾದರೂ ಆಗಿರೋದನ್ನು ಹೇಳ್ಕೊಂಡ್ರು ಫಾರ್ ಎಕ್ಸಾಂಪಲ್ ಅವ್ರಿಗೆ ಅದು ಯೂಸ್ ಆಗುತ್ತಲ್ಲ. ಸೊ ಅದು ನನ್ನ ಉದ್ದೇಶ. ಸೊ ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಾದಮೇಲೆ ನನ್ನ ಒಂದು ನಿಮಗೆ ಏನಾದರೂ ಫಾರ್ ಎಕ್ಸಾಂಪಲ್ ನಿಮಗೆ ಬಂದು ನಿಮ್ಮ ಒಂದು ಕತೆನ ಹೇಳ್ಕೊತೀನಿ, ನಿಮ್ಮ ಒಂದು ಸ್ಟೋರಿ, ನಿಮ್ಮ ಒಂದು ತೊಂದರೆ ಆಗಿರೋದು, ಸಕ್ಸಸ್ ಆಗಿರೋದು, ನಿಮ್ಮ ಒಂದು ಸ್ಟೋರಿನ ಬಂದು ನೀವು ಹೇಳ್ಕೊತೀನಿ ಅಂದರೆ ನನ್ನ WhatsApp ನಂಬರ್ನ ನಿಮಗೆ ಕೆಳಗಡೆ ಕೊಟ್ಟಿರ್ತೀನಿ. ದಯವಿಟ್ಟು ಯಾರೂ ಕಾಲ್ ಮಾಡೋಕ್ಕೆ ಹೋಗಬೇಡಿ. ಏನಕ್ಕಪ್ಪ ಅಂದರೆ ನಾನೂ ಬ್ಯುಸಿ ಇರ್ತೀನಿ, ಯಾಕಂದರೆ ಡ್ಯೂಟಿ ಮಾಡ್ತಾ ಇರ್ತೀನಿ, ಎಡಿಟಿಂಗ್ ಮಾಡ್ತೀನಿ, ಮತ್ತು ಬಂದು ಶೂಟ್ ಮಾಡಬೇಕು. ಸೊ ತುಂಬ ಕೆಲಸಗಳಿರ್ತವೆ. ಸೊ ನಾನು ನಿಮ್ಮ ಹತ್ರ ಮಾತಾಡೋದಕ್ಕಾಗಲ್ಲ. ಸೊ ಮಾತು ಅಂದರೆ ಒಂದು ಮಾತು ಎರಡು ಮಾತಾದರೆ ಮಾತಾಡ್ಬೋದು, ಬಟ್ ಆದರೆ ಕೆಲವು ಅಂದರೆ ಲೈಕ್ ನನಗೆ ಅರ್ಥ ಆಗುತ್ತೆ. ಸೊ ಕೆಲವ್ರಿಗೆ ತುಂಬ ಡೌಟ್ಸ್ ಇರ್ತವೆ. ಸೊ ಅಂಥವ್ರಿಗೆ ನಾನು ಕಾಲ್ ಮಾಡಿ ಮಾತಾಡೋಕ್ಕೆ ನನ್ನ ಹತ್ರ ನಿಜ ಹೇಳಬೇಕು ಅಂದರೆ ಟೈಮ್ ತುಂಬ ಕಮ್ಮಿ ಇದೆ, ದಯವಿಟ್ಟು ಕ್ಷಮಿಸಿ. ಸೊ ನಿಮ್ಮಲ್ಲಿ ಯಾರಾದರೂ ನಿಮ್ಮ ಸ್ಟೋರಿನ ಹೇಳ್ಕೊತೀನಿ ಅಂದರೆ ದಯವಿಟ್ಟು ನಮ್ಮ ಒಂದು WhatsApp ನಂಬರ್ಗೆ ನೀವು ಮೆಸೇಜ್ ಮಾಡಿ, ನಿಮ್ಮ ಡೀಟೇಲ್ಸ್ನ ಕೊಟ್ಟರೆ ನಮ್ಮ ಟೀಮ್ ಕಡೆಯಿಂದ ಅದನ್ನು ಎಂಕ್ವೈರಿ ಮಾಡಿ ಲೈಕ್ ಅದೇನು ಹೆಂಗೆ ಅಂತ. ಸೊ ಅದಾದಮೇಲೆ ನಿಮ್ಮ ಹತ್ರ ನಾವೇ ಬಂದು ನಿಮ್ಮನ್ನು ಮೀಟ್ ಮಾಡಿ ನಿಮ್ಮ ಒಂದು ಸಕ್ಸಸ್ ಸ್ಟೋರಿ ಆಗಲಿ, ಇಲ್ಲಾಂದರೆ ನಿಮ್ಮ ಒಂದು ಫೈಲ್ಯೂರ್ ಸ್ಟೋರಿ ಆಗಲಿ, ನಿಮ್ಮ ಒಂದು ಅನುಭವಿಸಿರೋ ನೋವು ಏನೇ ಆಗಲಿ, ಎನಿಥಿಂಗ್, ಸೊ ಅದು ಕೆಲವರಿಗೆ ಯೂಸ್ ಆಗುತ್ತೆ ಅಂದರೆ ಆ ಒಂದು ವೀಡಿಯೋನ ಮಾಡಿ ನಾವು ನಮ್ಮ ಚಾನಲ್ನಲ್ಲಿ ಇದು ಮಾಡ್ತೀವಿ. ಸೊ ಕೆಲವರು ಅನ್ಕೊಬೋದು, ಅಂದರೆ ಲೈಕ್ ಮುಜುಗರ ಆಗುತ್ತೆ, ಅಯ್ಯೋ ನನಗೆ ಅಲ್ಲಿ ಬಂದು ನೋಡಿದ್ರೆ ನನಗೆ ಬೇಜಾರಾಗುತ್ತೆ, ಅವ್ರೇನು ಅನ್ಕೊತಾರೋ ಇವ್ರೇನು ಅನ್ಕೊತಾರೋ, ಅದು that is ಅಂದರೆ ಅದೆಲ್ಲ ದಯವಿಟ್ಟು ಸೈಡ್ಗೆ ಇಟ್ಬಿಡಿ. Because ಏನಕ್ಕಪ್ಪ ಅಂದರೆ ಇದು ಈಗ ನಡೀತಿರೋ ಜನ್ರೇಷನ್ ಹೆಂಗಂದರೆ ಲೈಕ್ ಅಂದರೆ ನಾವೇನೋ ಒಂದು ಮಾಡ್ತಿದ್ದೀವಿ ಅಂದಾಗ ಅದರಲ್ಲಿ ಲೈಕ್ ಬೇರೆಯವ್ರಿಗೂ ಯೂಸ್ ಆಗಲಿ ಅಷ್ಟೇ ನನ್ನ ಒಂದು ಮೋಟಿವು. ಆಮೇಲೆ ಕೆಲವರು ಅನ್ಕೊಬೋದು, ಒಬ್ಬರು ನೀನು ವೀಡಿಯೋ ಮಾಡ್ಕೊಂಡು ಹೋದರೆ ನಿನಗೆ ಲಾಭ ಅಲ್ವಾ, ನನಗೇನು ಲಾಭ ಅಂತ. ಸಿ, ನನಗೆ ಏನೂ ಲಾಭ ಇಲ್ಲ. ಸೊ ಓಕೆನಾ, ಇದರಿಂದ ನನಗೇನು ಜಾಸ್ತಿ ದುಡ್ಡೇ ನನಗೆ ಬರಲ್ಲ, ಓಕೆನಾ. ಸೊ ಯಾರಾದರೂ ಯೂಟ್ಯೂಬರ್ಸ್ಗೆ ಗೊತ್ತಿರ್ತದೆ ಸೊ ಅದು ಹೆಂಗೆ ಏನು ಅಂತ. ಓಕೆ, ನನ್ನ ಅಂದರೆ ನೀವು ಈ ವಿಡಿಯೋ ಮಾಡೋದ್ರಿಂದ ನಿಮಗೇನು ಬೆನಿಫಿಟಪ್ಪ ಅಂದರೆ, ಸೊ ನೀವು ಯಾವುದಾದ್ರೂ ನೀವು ಬಿಸ್ನೆಸ್ನ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಬಿಸ್ನೆಸ್ನ ಮಾಡಿ ನೀವು ಅದರಲ್ಲಿ ನೀವು ಅಚೀವ್ ಆಗಿದ್ರೆ ಅಂದರೆ ಆ ಒಂದು ಬಿಸ್ನೆಸ್ನ ನಮ್ಮ ಚಾನಲ್ ಕಡೆಯಿಂದ ನಾವು ಪ್ರಮೋಟ್ ಮಾಡ್ತೀವಿ, ಓಕೆನಾ. ಸೊ ಯಾರೋ ಅಟ್ಲೀಸ್ಟ್ ಒಂದು 1,000 ಇಲ್ಲ ಇಲ್ಲಾಂದರೆ ಆ 100 ಜನಕ್ಕಾದರೂ ನಮ್ಮ ಚಾನಲ್ ಕಡೆಯಿಂದ ನಿಮ್ಮ ಒಂದು ಬಿಸ್ನೆಸ್ಸು ಮತ್ತು ನಿಮ್ಮ ಬಗ್ಗೆ ಒಂದು ಗೊತ್ತಾಗುತ್ತೆ. ಅದು ನಮ್ಮ ಕಡೆಯಿಂದ ಒಂದು ಚಿಕ್ಕದಾದ ಪ್ರಮೋಷನ್ ಆದರೂ ಅಂದ್ಕೊಳ್ಳಿ, ಓಕೆನಾ, ಪ್ರಮೋಟ್ ಆದರೂ ಅಂದ್ಕೊಳ್ಳಿ. ಸೊ ನಮ್ಮ ಕಡೆಯಿಂದ ಆದಷ್ಟು ನಾವು ಅದನ್ನು ಮಾಡ್ತೀವಿ. ಅದು ನಿಮಗೆ ಒಂದು ಸೈಡಲ್ಲಿ ನೀವು ಯೋಚನೆ ಮಾಡಿ, ಸೊ ಒಂದಲ್ಲ ಒಂದು ಸೈಡಲ್ಲಿ ಯೋಚನೆ ಮಾಡಿ ನೀವು ಬಂದು ನಿಮ್ಮ ಸಕ್ಸಸ್ನ ಹೇಳ್ಕೊಂಡ್ರೆ ಒಂದು ನಿಮ್ಮಿಂದ ಅಷ್ಟೊಂದು ಜನಕ್ಕೆ ವೀಡಿಯೋ ನೋಡ್ತಿರೋಂತಹ ಕೆಲವೊಂದು ಅಷ್ಟು ಜನಕ್ಕೆ ಯೂಸ್ ಆಗೋದು, ಮತ್ತು ನಮ್ಮ ಚಾನಲ್ ಕಡೆಯಿಂದ ನಿಮಗೇನೋ ಒಂದು ಚಿಕ್ಕದಾಗಿ ಒಂದು ಹೆಲ್ಪ್ ಆಗುತ್ತೆ, ಅಂದರೆ ಒಂದು ಲೈಕ್ ಪ್ರಮೋಷನ್ ಥರ ಆಗುತ್ತೆ ಅನ್ನೋದೇ ನಮ್ಮ ಒಂದು ಉದ್ದೇಶ. ಸೊ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಸೊ ಓಕೆನಾ. ಕೆಲವರು ಈಗ ನಾನು ಈ ಒಂದು ಅಂದರೆ ಈ ಒಂದು ಇದನ್ನು ಸ್ಟಾರ್ಟ್ ಮಾಡಿದಾಗ ನನ್ನ ಫ್ಯಾಮ್ಲಿ ಮೆಂಬರ್ಸು ಮತ್ತು ಕೆಲವು ನನ್ನ ಫ್ರೆಂಡ್ಸು ಸೊ ಹೇಳಿದ್ದೊಂದೇ, ಇದು ನೀನು ಮಾಡ್ತಾ ಇರೋದು ಸಕ್ಸಸ್ ಆಗಲ್ಲ, ಇದು ಯಾರೂ ಬಂದು ಕ್ಯಾಮ್ರಾ ಮುಂದೆ ಹೇಳ್ಕೊಳ್ಳಲ್ಲ, ಸೊ ಅಷ್ಟೊಂದು ಈಸಿ ಇಲ್ಲ, ಸೊ ನನ್ನ ಪ್ರಕಾರ ಇದು ವೇಸ್ಟು ಅಂತ. ನೋಡೋಣ, ಏನು ಅಂತಾರಲ್ಲ, ಅಂದರೆ ಮಾಡೋ ಪ್ರಯತ್ನ ಮಾಡೋಣ, ಸಕ್ಸಸ್ ಸಿಗುತ್ತೋ ಸಿಗಲ್ಲೋ ಅದು ನೆಕ್ಸ್ಟು. ಬಟ್ ಏನಪ್ಪ ಅಂದರೆ ನನ್ನ ಪ್ರಯತ್ನ ನಾನು ಪಡಬೇಕಷ್ಟೆ. ಸೊ ಅದಕ್ಕೆ ಯಾರಾದರೂ ನೀವು ಕೈ ಜೋಡಿಸಿದ್ರೆ ಸೊ ನನಗೂ ಒಂದು ಏನಂತಾರೆ ಮೋಟಿವ್ ಆಗುತ್ತೆ. ಸೊ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಇಲ್ಲಾಂದರೆ ನನ್ನ WhatsApp ನಂಬರ್ಗೆ ಮೆಸೇಜ್ ಮಾಡಿ. ಸೊ ಇದು ಈ ಒಂದು ವಿಡಿಯೋ. ಏನಪ್ಪ ಅಂದರೆ ಮತ್ತೆ ಇನ್ನೊಂದು ಸರಿ ಹೇಳ್ತೀನಿ, ನಿಮ್ಮ ಕತೆ ನಮ್ಮ ಅನ್ವೇಷಣೆ ಜೊತೆ. ಸೊ ಇದು ಬಂದ್ಬಿಟ್ಟು ನಾನು ಮನಸ್ಪೂರ್ವಕವಾಗಿ ಎಲ್ಲರಿಗೂ ಯೂಸ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಮಾಡ್ತಾಯಿದ್ದೀನಿ. ಸೊ ನೀವು ನಿಮ್ಮ ಸಪೋರ್ಟ್ ಬೇಕಷ್ಟೇ. ಸೊ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ತೀರಾ, ಮಾಡ್ತೀರಾ, ಮಾಡ್ತೀರಾ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸೊ ಮುಂದಿನ ವಿಡಿಯೋ ಏನಪ್ಪ ಅಂದರೆ, ಎಲ್ಲರೂ ಕತೆ. ಓಕೆ, ಫಾರ್ ಎಕ್ಸಾಂಪಲ್ ಈಗ ನಾನು ಇನ್ನು ನಿಮ್ಮ ಕತೆ ಕೇಳೋಕ್ಕೆ ನಾನು ಬರ್ತಿದ್ದೀನಿ ಅಂದರೆ ನನ್ನ ಕತೆ ನಿಮ್ಗೆ ಹೇಳಲೇಬೇಕಲ್ವಾ? ಸೊ ನನ್ನ ಕತೆ, ಓಕೆನಾ, ನನ್ನ ಕತೆ ನಮ್ಮ ಅನ್ವೇಷಣೆ ಜೊತೆ ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಕ್ಕಪ್ಪ ಅಂದರೆ ತುಂಬ ಜನ ಕೇಳಿರುವಂಥ ಡೌಟ್ಸು, ತುಂಬ ಜನ ಕೇಳುವ ಕ್ವಶನ್ಸ್ಗೆ ಅಲ್ಲಿ ಉತ್ತರ ಕೊಡ್ತೀನಿ. ಸೊ ನಾನು ನಿಮ್ಮ ಪ್ರೀತಿಯ ಶಂಕರ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮತ್ತು bye friends.
No gold is not in her. She's a